ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. ಈಗ ಇಪ್ಪತ್ತ ಏಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕೆ ಎಸ್ ಪ್ರಿಲಿಮ್ಸ್ ಪತ್ರಿಕೆಯ ಕೆಲವು ಸಂಭವನೀಯ ಸಂಭವನೀಯ ಕೀ ಉತ್ತರಗಳನ್ನು ನಾವು ಇಲ್ಲಿ ನೋಡೋಣ. ಇದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನಾವು ಹೇಳಲಿಕ್ಕೆ ಆಗ್ತಾ ಇಲ್ಲ. ಇದು ಅಜ್ಮಾಸ್ ನೈಂಟಿ ನೈನ್ ಪರ್ಸೆಂಟ್ ಸರಿಯಾಗಿ ಇರುವ ಉತ್ತರಗಳನ್ನು ನಾವು ಇಲ್ಲಿ ಗಮನಿಸುತ್ತಾ ಹೋಗೋಣ. ಕರ್ನಾಟಕದವರು ಈ ಕೆಳಗಿನ ವ್ಯಕ್ತಿಗಳಲ್ಲಿ ಯಾರು ಅಂತ ಕೇಳಿದ್ದಾರೆ. ಇವರು ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ಮತ್ತು ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಡಿದವರು, ಪ್ರಸಿದ್ಧ ಬರಹಗಾರ ಮಾತ್ರ ಪತ್ರಕರ್ತರಾಗಿದ್ದರು. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮತ್ತು ನಂತರ ಬಿಹಾರದ ರಾಜ್ಯಪಾಲರಾಗಿದ್ದರು. ಅಂತರಾತ್ಮನಿಗೆ ಕೃತಿಯನ್ನ ಇವರು ರಚಿಸಿದರು. ಇವುಗಳಲ್ಲಿ ಕರ್ನಾಟಕದವರು ಯಾರು ಅಂತ ಕೇಳಿದ್ದಾರೆ. ಮೊದಲನೇ ಆನ್ಸರ್, ಒಂದನೇದಕ್ಕೆ ಉತ್ತರ ರಂಗನಾಥ್ ರಾಮನಾಥ್ ದಿವಾಕರ್. ನಂತರ ಭಾರತೀಯ ರಾಷ್ಟ್ರೀಯ ಚಳುವಳಿಯ ಉಲ್ಲೇಖದೊಂದಿಗೆ ಕರ್ನಾಟಕದಲ್ಲಿ ಈ ಕೆಳಗಿನವುಗಳನ್ನು ಪರಿಗಣಿಸಿ. ಅಂದ್ರೆ ನಿಮಗೆ ಎ ಬಿ ಸಿ ಡಿ ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವುದು ಸರಿಯಾಗಿದೆ, ಮೇಲಿನ ಇಷ್ಟು ಪ್ರತಿಪಾದನೆಗಳು ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾನೆ. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಶಿವಪುರದಲ್ಲಿ ನಡೆದ ಮೈಸೂರು ಕಾಂಗ್ರೆಸ್ನ ಮೊದಲ ಅಧಿವೇಶನ ನಡೆಯಿತು. ಟಿ ಸಿದ್ದಲಿಂಗಯ್ಯನವರು ಅದರ ಅಧ್ಯಕ್ಷರಾಗಿದ್ದರು. ಸುಮಾರು ಒಂದು ಸಾವಿರ ಜನರು ಭಾಗವಹಿಸಿದ್ದರು. ಧ್ವಜಾರೋಹಣ ಮಾಡಿದ ನಂತರ ಅವರನ್ನು ಬ್ರಿಟಿಷರು ಬಂಧಿಸಿದರು. ಈ ಎಷ್ಟು ಹೇಳಿಕೆಗಳಲ್ಲಿ ಮೇಲಿನ ಎಷ್ಟು ಪ್ರತಿಪಾದನೆಗಳು ತಪ್ಪಾಗಿದ್ದಾವೆ ಅಂತ ಕೇಳಿದ್ದಾನೆ. ಇವುಗಳಲ್ಲಿ ಎರಡು ಹೇಳಿಕೆಗಳು ತಪ್ ತಪ್ಪಾಗಿವೆ. ನೆಕ್ಸ್ಟ್ ಮೂರನೇದು ಪ್ರಶ್ನೆ, ಕರ್ನಾಟಕ ಆರಂಭಿಕ ಸ್ವಾತಂತ್ರ್ಯ ಹೋರಾಟವನ್ನು ಉಲ್ಲೇಖಿಸಿ ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಇಲ್ಲಿ ಇವರು ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇವಾಗ ಯಾವ ಜೋಡಿಗಳು ಸರಿಯಾಗಿದ್ದಾವೆ ಅಂತ ಕೇಳಿದ್ದಾನೆ. ಬೇಡರು ಹಾನಗಲ್ನವರು, ವೆಂಕಟಪ್ಪ ನಾಯಕ ಸುರಪುರದವರು, ಬಾಬಾ ಸಾಹೇಬ್ ನರಗುಂದದವರು, ಮುಂಡರಗಿಯ ಭೀಮಾ ಕೊಪ್ಪಳದವರು. ಇವುಗಳಲ್ಲಿ ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗುತ್ತವೆ ಅಂತ ಕೇಳಿದ್ದಾನೆ. ಇವುಗಳಲ್ಲಿ ಎರಡು ಜೋಡಿಗಳು ಮಾತ್ರ ಸರಿಯಾಗಿ ಹೊಂದಾಣಿಕೆಯಾಗುತ್ತವೆ. ಬೆ ಇದು ವೆಂಕಟಪ್ಪ ನಾಯಕ ಸುರಪುರದವರು ಹಾಗೆ ಮುಂಡರಗಿ ಭೀಮಾ ಕೊಪ್ಪಳದವರು, ಎರಡು ಜೋಡಿಗಳು ಮಾತ್ರ ಸರಿಯಾಗಿ ಹೊಂದಾಣಿಕೆಯಾಗುತ್ತೆ. ಇದು ಕೆ ಎಸ್ ಪ್ರಿಲಿಮ್ಸ್ ಪತ್ರಿಕೆಯ ಮೊದಲ ಪತ್ರಿಕೆಯಾಗಿದೆ. ಅದರಲ್ಲಿ ಇದು ಡಿ ಸೀರೀಸ್ ಕ್ವಶನ್ ಪೇಪರ್ ಆಗಿದೆ. ನಂತರ ನಾಲ್ಕನೇ ಪ್ರಶ್ನೆ ನೋಡೋದಾದ್ರೆ, ಎಲ್ಲ ಭೂಮಿಯು ಮಾಲೀ ಭೂಮಿಯ ಮಾಲೀಕತ್ವ ಪಡೆಯಬೇಕೆಂಬ ರಾಜನ ಅಪೇಕ್ಷೆಯಿಂದ ಮೊಘಲ್ ಸಾಮ್ರಾಜ್ಯವು ಬಿಕ್ಕಟ್ಟಿನಿಂದ ಬಿಕ್ಕಟ್ಟಿನ ಕಡೆಗೆ ಸಾಗುತ್ತಿದೆ ಎಂದು ಯುರೋಪಿಯನ್ನ ಪ್ರಮಾಣೀಯ ಪ್ರಯಾ ಪ್ರಯಾಣಿಕ ಯಾರು ಅಂದ್ರೆ ಪ್ರವಾಸಿಗ ಯಾರು ಅಂತ ಕೇಳಿದ್ದಾನೆ. ಇದರಲ್ಲಿ ನಾಲ್ಕರಲ್ಲಿ ಸರಿಯಾದ ಆನ್ಸರ್ ಫ್ರಾನ್ಸಿಸ್ಕೋ ಬರ್ನರ್. ಇದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನಾವೇನು ಹೇಳ್ತಾ ಇಲ್ಲ. ಇದು ನಮ್ಮ ರೆಫರೆನ್ಸ್ಗೋಸ್ಕರ ನಾವು ನಮ್ಮ ಕಡೆಯಿಂದ ನನ್ನಿಂದ ನಾವು ರೆಡಿಯಾಗಿ ನಿಮಗೆ ಕೊಡ್ತಾ ಇರುವಂತಹ ಪ್ರಶ್ನೆ ಪ್ರಶ್ನೆಗೆ ಉತ್ತರವಾಗಿರುತ್ತೆ. ಐದನೇದು, ಸರ್ವೋಚ್ಚ ನ್ಯಾಯಾಲಯದ ಯಾವ ತೀರ್ಪು ತೃತೀಯ ಲಿಂಗಿಗಳನ್ನ ಮೂರನೆಯ ಸಮುದಾಯವೆಂದು ಘೋಷಿಸಿದೆ ಮತ್ತು ತೃತೀಯ ಲಿಂಗಿಗಳಿಗಾಗಿ ಪ್ರತ್ಯೇಕ ಕಾಲಂ ಅನ್ನು ಉದ್ಯೋಗ ಅರ್ಜಿಗಳನ್ನು ಹೊಂದಿ ಹೊಂದಿರುವಂತೆ ಆದೇಶಿಸಿದೆ. ಇವುಗಳಲ್ಲಿ ಯಾವುದು ಸಂವಿಧಾನದ ನ್ಯಾಯಾಲಯದಲ್ಲಿ ತೃತೀಯ ಲಿಂಗಿಗಳಿಗೆ ಮೂರನೇ ಸಮುದಾಯವೆಂದು ಘೋಷಿಸಿದೆ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ವರ್ಸಸ್ ಭಾರತ ಒಕ್ಕೂಟ. ಇದು ಮೊದಲನೆಯದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಇಳಿಕೆ ಕ್ರಮದಲ್ಲಿ ಗರಿಷ್ಠದಿಂದ ಕನಿಷ್ಠದವರೆಗೆ ಕೋಟಿಗಳಲ್ಲಿ ಬರೀರಿ ಅಂತ ಕೊಟ್ಟಿದ್ದಾನೆ. ಭಾರತದ ಕೇಂದ್ರ ಬಜೆಟ್ಗೆ ಸಂಬಂಧಿಸಿದಂತೆ ಕೆಳಗಿನ ಅಂಶಗಳನ್ನು ಹೊಂದಿಸಿ. ಅಂದರೆ ಇಲ್ಲಿ ರಾಜಸ್ವ ವೆಚ್ಚ, ಬಂಡವಾಳ ವೆಚ್ಚ, ರಾಜಸ್ವ ಸ್ವೀಕೃತಿಗಳು ಹಾಗೂ ಬಂಡವಾಳ ಸ್ವೀಕೃತಿಗಳು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಇದರಲ್ಲಿ ದೊಡ್ಡದರಿಂದ ಸಣ್ಣದರವರೆಗೆ ಹೊಂದಿಸಿ ಬರೀರಿ ಅಂತ ಕೇಳಿದ್ದಾನೆ. ಇದರಲ್ಲಿ ದೊಡ್ಡದಾಗಿರೋದು ರಾಜಸ್ವ ವೆಚ್ಚ ಫಸ್ಟ್ ಬರುತ್ತೆ, ಎರಡನೇ ಆಪ್ಷನ್ ಕರೆಕ್ಟ್ ಆಗಿರುತ್ತೆ. ಹಾಗೆ ರಾಜಸ್ವ ಸ್ವೀಕೃತಿ ನೆಕ್ಸ್ಟ್ ನೆಕ್ಸ್ಟ್ ಮೂರನೇ ಬಂದು ಬಂಡವಾಳ ವೆಚ್ಚವಿರುತ್ತೆ, ಹಾಗೆ ಬಂಡವಾಳ ಸ್ವೀಕೃತಿ ಅತಿ ಚಿಕ್ಕದಾಗಿರುತ್ತೆ. ಸರಿಯಾದ ಉತ್ತರ ಎರಡನೇದಾಗಿರುತ್ತೆ. ನೆಕ್ಸ್ಟ್ ನಿಮಗೆ ಏಳನೇ ಪ್ರಶ್ನೆ, ಆರ್ಥಿಕ ವ್ಯವಸ್ಥೆಯ ಮೇಲೆ ವೆಚ್ಚ ನೂಕು ಹಣದುಬ್ಬರ ಯಾವ ರೀತಿಯ ಪರಿಣಾಮವನ್ನ ಉಂಟು ಮಾಡುತ್ತೆ ಅಂತ ಕೇಳಿದ್ದಾನೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ನಾಲ್ಕು ನಾಲ್ಕು ಆಪ್ಷನ್ ಇದೆ. ನಾವೆಲ್ಲವನ್ನು ಓದ್ತಾ ಓದ್ತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ. ನಾವಿಲ್ಲಿ ಜಸ್ಟ್ ಅನಲೈಸ್ ಮಾಡಬೇಕಾಗಿರೋದು ಖಾಲಿ ಆನ್ಸರ್ ಮಾತ್ರ ಆಗಿರೋದ್ರಿಂದ ಏಳನೇದಕ್ಕೆ ಇದು ಡಿ ಸೀರೀಸ್ ಆಪ್ಷನ್, ಏಳನೇದಕ್ಕೆ ಸರಿಯಾದ ಉತ್ತರ ನಿಮಗೆ ಒಂದನೇದಾಗಿರುತ್ತೆ. ಹೇಳಿಕೆ ಒಂದು ಮಾತ್ರ ಸರಿಯಾಗಿದೆ, ಇದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ನಿಮಗೆ ಎಂಟನೇ ಪ್ರಶ್ನೆ, ಎಂ ತ್ರೀ ಎಂಬುದು ಹಣದ ಪೂರೈಕೆಯನ್ನು ಅಳತೆ ಮಾಡಲು ಬಹಳ ಸಾಮಾನ್ಯವಾಗಿ ಉಪಯೋಗಿಸುತ್ತದೆ. ಇದು ಇದನ್ನು ಒಟ್ಟು ಹಣಕಾಸಿನ ಸಂಪನ್ಮೂಲಗಳು ಎಂಬುದಾಗಿಯೂ ಕರೆಯಲಾಗುತ್ತದೆ. ಎಂ ತ್ರೀಯ ಕೆಳಗಿನವುಗಳ ಮೊತ್ತವನ್ನು ನಿರ್ಧರಿಸುತ್ತದೆ. ಇದರಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಇದರಲ್ಲಿ ಎಂ ತ್ರೀ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾನೆ ಅವನು. ಅಂಚೆ ಕಚೇರಿಯ ಉಳಿತಾಯ ಬ್ಯಾಂಕುಗಳಿರುವ ಉಳಿತಾಯ ಠೇವಣಿಗಳು, ವಾಣಿಜ್ಯ ಬ್ಯಾಂಕುಗಳಿರುವ ನಿವ್ವಳ ಅವಧಿಯ ಠೇವಣಿಗಳು, ಅಂಚೆ ಕಚೇರಿಯ ಉಳಿತಾಯ ಸಂಘಟನೆಗಳಲ್ಲಿರುವ ಒಟ್ಟು ಠೇವಣಿಗಳು, ಹಣ, ಹಾಗೆ ವಾಣಿಜ್ಯ ಬ್ಯಾಂಕುಗಳಿರುವ ಒಟ್ಟು ನಿವ್ವಳ ಬೇಡಿಕೆಯ ಠೇವಣಿಗಳು. ಇದರಲ್ಲಿ ಸರಿಯಾಗಿರುವಂತದ್ದು ಬಿ, ಡಿ ಮತ್ತೆ ಇ ಆಪ್ಷನ್ಗಳು. ಈ ಮೂರು ಸರಿಯಾಗಿರುವಂತಹ ಆಪ್ಷನ್ ಆಗಿದೆ. ನಂತರ ಒಂಬತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗುತ್ತದೆ? ಹಣದ ಮೌಲ್ಯವು ವಿದೇಶಗಳಲ್ಲಿ ವಿದೇಶಿ ವಸ್ತುಗಳ ರಫ್ತು ಮತ್ತು ಸ್ಪರ್ಧಾತ್ಮಕತೆಯನ್ನು ಸುಧಾರಿಸುವುದು. ಹಣದ ಅಪಮೌಲ್ಯ ಸಾರಿ ಹಣದ ಅಪಮೌಲ್ಯವು ವಿದೇಶಿಗಳಲ್ಲಿ ವಿದೇಶಿ ವಸ್ತುಗಳ ರಫ್ತುಗಳ ಸ್ಪರ್ಧಾತ್ಮಕತೆಯನ್ನು ಸುಧಾರಿಸುವುದು. ಹಾಗೆ ಆರ್ಜಿಸುವ ಹೊಸ ತಂತ್ರಜ್ಞಾನ ಬಂಡವಾಳಕ್ಕೆ ಬಂಡವಾಳದ ವೆಚ್ಚವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಎರಡು ಮಾತ್ರ ಸರಿಯಾಗಿದೆ. ಮೇಲಿನ ಇಷ್ಟು ಜೋಡಿಗಳಲ್ಲಿ ಸರಿಯಾಗಿ ಹೊಂದಾಣಿಕೆಯಾಗುವುದು ಯಾವುದು ಅಂತ ಕೇಳಿದಾನೆ. ಎರಡು ಮಾತ್ರ ಸರಿಯಾಗಿ ಹೊಂದಾಣಿಕೆ ಆಗುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಒಂದು ಹೆಚ್ಚು ಹಣದುಬ್ಬರವಾಗಿರುವುದು? ಅಂದ್ರೆ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ಈ ನಾಲ್ಕು ಆಪ್ಷನ್ ಹಣದುಬ್ಬರಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಆದ್ರೆ ಹಣದುಬ್ಬರದಲ್ಲಿ ಹೆಚ್ಚು ಎಫೆಕ್ಟಿವ್ ಆಗಿರುವುದು ಯಾವುದು ಅಂತ ಕೇಳಿದ್ದಾನೆ. ಆದ್ರೆ ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದಾಗಿತ್ತೆ. ಆಯವ್ಯಯ ಕೊರತೆಗೆ ಹಣಕಾಸು ಒದಗಿಸುವ ಹೊಸ ಹಣದ ಹೂಡಿಕೆ ಮಾಡುವುದು, ಅಂದ್ರೆ ಹಣವನ್ನು ಮುದ್ರಣ ಮಾಡುವಂಥದ್ದು ಹಣದುಬ್ಬರಕ್ಕೆ ಹೆಚ್ಚಿನ ಎಫೆಕ್ಟಿವ್ ಆಗಿರುವಂಥದ್ದು. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಸಂಕುಚನ ಹಣಕಾಸು ನೀತಿಯನ್ನ ಜಾರಿಗೆ ತರಲು ಆರ್ ಬಿ ಐ ಕೆಳಗಿನವುಗಳನ್ನ ಮಾಡುವಂತಿಲ್ಲ. ಅಂದ್ರೆ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ, ಮೂರು ಆಪ್ಷನ್ ಕೊಟ್ಟಿದ್ದಾನೆ. ಈ ಮೂರು ಆಪ್ಷನ್ಗಳಲ್ಲಿ ಆರ್ ಬಿ ಐ ಯಾವುದು ಮಾಡುವುದಿಲ್ಲ ಅಂತ ಕೇಳಿದ್ದಾನೆ. ಬಿ ಮತ್ತೆ ಸಿ ಎರಡು ಆಪ್ಷನ್ಗಳು ಆರ್ ಬಿ ಐ ಮಾಡುವುದಿಲ್ಲ. ಇದರಲ್ಲಿ ಶಾಸನಬದ್ಧ ದ್ರವ್ಯದ ಅನುಪಾತವನ್ನು ಹೆಚ್ಚಿಸುವುದು ಮಾತ್ರ, ಎಸ್ ಎಲ್ ಆರ್ ಮಾಡೋ ಮಾತ್ರ ಇದಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಇಲ್ಲಿ ಮೇಲಿನ ಹೇಳಿಕೆಗಳು ಇಲ್ಲಿ ಅವನು ಕೊಟ್ಟಿದ್ದಾನೆ, ಮಾಡುವಂತಿಲ್ಲ, ಆರ್ ಬಿ ಐ ಕೆಳಗಿನವುಗಳನ್ನು ಮಾಡುವಂತಿಲ್ಲ ಅಂತ ಕೇಳಿದ್ದಾನೆ. ಇದರಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದಾನೆ. ಈ ಬಿ ಮತ್ತು ಸಿ ಎರಡು ಹೇಳಿಕೆಗಳು ಸರಿಯಾಗಿದೆ, ಮೂರನೇದು ಸರಿಯಾದ ಉತ್ತರ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ವಿಪತ್ತಿನಿಂದ ಚೇತರಿಸಿಕೊಳ್ಳುವ ಮೂಲ ಸೌಕರ್ಯ ಸಂಘಟನೆಯನ್ನ ನ್ಯೂಯಾರ್ಕ್ನಲ್ಲಿ ಇಪ್ಪತ್ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಂದು ಸಂಯುಕ್ತ ರಾಷ್ಟ್ರ ಸಂವಹನ ಕ್ರಿಯಾ ಶೃಂಗಸಭೆಯಲ್ಲಿ ಭಾರತ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಪ್ರಾರಂಭಿಸಿದರು. ಆಯ್ತಾ? ಅದರ ನಂತರ ಅವನಿಗೆ ಎ ಮತ್ತೆ ಬಿ ಎರಡು ಆಪ್ಷನ್ ಕೊಟ್ಟಿದ್ದಾನೆ. ಇದು ಕೇವಲ ರಾಷ್ಟ್ರೀಯ ಸರ್ಕಾರಗಳ ಹಾಗೂ ಯು ಎನ್ ಎ ಏಜೆನ್ಸಿಗಳ ಜಾಗತಿಕ ಸಹಭಾಗಿತ್ವವಾಗಿದೆ. ಮೂಲತಃ ಭಾರತದ ಮೇಲೆ ಕೇಂದ್ರೀಕರಿಸಿ ಅಭಿವೃದ್ಧಿಶೀಲ ದೇಶಗಳಲ್ಲಿ ವಿಪತ್ತಿನಿಂದ ಚೇತರಿಸಿಕೊಳ್ಳುವ ಮೂಲಸೌಕರ್ಯವನ್ನ ಮುಂದುವರಿಸಲು ನೆಟ್ವರ್ಕ್ ಅನ್ನು ಅಭಿವೃದ್ಧಿಪಡಿಸಿದೆ. ಈ ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾನೆ ಅವನು. ಅವನು ಇಲ್ಲಿ ನಿಮಗೆ ಸಂಘಟನೆ ಹವಾಮಾನ ರಾಷ್ಟ್ರ ಪ್ರಕ್ರಿಯೆ ಸಂಘ ಸಂಘಸಭೆಯ ಕುರಿತು ಕೊಟ್ಟು ಎ ಬಿ ಸಿ ಅನ್ನುವಂಥ ಎ ಬಿ ಅನ್ನುವಂಥ ಎರಡು ಹೇಳಿಕೆಗಳನ್ನು ಕೊಟ್ಟು ಈ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾನೆ. ಇಲ್ಲಿ ಹೇಳಿಕೆಗಳು ಆನ್ಸರ್ ಮೂರು ಸರಿಯಾಗಿದೆ, ಅಂದ್ರೆ ಎ ಮತ್ತೆ ಬಿ ಎರಡು ಹೇಳಿಕೆಗಳು ಸರಿಯಾಗಿವೆ. ನೆಕ್ಸ್ಟ್ ಹದಿಮೂರನೇದು, World Pay F I S ಮಾಡಿದ ಜಾಗತಿಕ ಸಂದಾಯಗಳ ವರದಿಯ ಪ್ರಕಾರ ಭಾರತದ ಈ ವಾಣಿಜ್ಯ ಮಾರುಕಟ್ಟೆಯನ್ನು ಪರಿಣಾಮಕಾರಿ ಲಾಭಗಳನ್ನು ಗಳಿಸಲು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ವಾರ್ಷಿಕವಾಗಿ ಶೇಕಡ ಹದಿನೆಂಟು ರಾ ಹದಿನೆಂಟರಷ್ಟು ವೆಚ್ಚವನ್ನು ಹೆಚ್ಚಿಸಲು ಪ್ರಯೋಜಿಸಲಾಗಿದೆ. ಭಾರತದಲ್ಲಿ ಈ ವಾಣಿಜ್ಯ ಕೈಗಾರಿಕೆಯು ಬೆಳವಣಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಅವ ಇಲ್ಲಿ ನಮಗೆ ನಾ ಮೂರು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ, ಎ ಬಿ ಸಿ ಡಿ. ಅದರಲ್ಲಿ ಸರಿಯಾದ ಉತ್ತರ ಮೂರು, ಎ ಬಿ ಸಿ ಮೂರು ಆಪ್ಷನ್ ಸಹ ಸರಿಯಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನಾಲ್ಕನೇದು, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಅಂದ್ರೆ ಎ ಬಿ ಸಿ ಮೂರು ಕೊಟ್ಟಿದ್ದಾನೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಭಾರತದಲ್ಲಿ ಎಲ್ಲ ಎ ಟಿ ಎಂಗಳಿಗೂ ಸಂಪರ್ಕ ಕಲ್ಪಿಸಿರುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಭಾರತದಲ್ಲಿ ಎಲ್ಲ ಎ ಟಿ ಎಂಗಳಿಗೂ ಸಂಪರ್ಕ ಕಲ್ಪಿಸುತ್ತದೆ. ಬಂಡವಾಳ ಸಮರ್ಪಕತೆ ಸಮರ್ಪಕತೆಯನ್ನ ಅನುಪಾತವನ್ನು ಪ್ರತಿಯೊಂದು ಬ್ಯಾಂಕ್ ನಿರ್ಧರಿಸತಕ್ಕದ್ದು ಮತ್ತು ಆರ್ ಬಿ ಐ ಒದಗಿಸಿದ ಪರಿಮಿತಿಯಲ್ಲಿರಬೇಕು. ಮಾನದಂಡ ಬಡ್ಡಿ ದರಗಳನ್ನು ಆರ್ ಬಿ ಐ ಹಣಕಾಸು ನೀತಿ ಸಮಿತಿಯ ನಿರ್ಧರಿಸುತ್ತದೆ. ಇದರಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿ ಪರಿಗಣಿಸಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಹೇಳಿಕೆ ಒಂದು ಮಾತ್ರ ಸರಿಯಾಗಿದೆ, ಒಂದನೇ ಒಂದನೇ ಆಪ್ಷನ್ ಸರಿಯಾಗಿದೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಆರ್ ಬಿ ಐ ಕೋಟಾದ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಅವ ಎರಡು ಆಪ್ಷನ್ ಕೊಟ್ಟಿದ್ದಾನೆ ಇಲ್ಲಿ, ಇದು ಯಾವ್ದು ಯಾವ್ದು ಸರಿ ಅಂತ ಕೇಳಿದ್ದಾನೆ. ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿದೆ ಅಥವಾ ಸರಿಯಾಗಿವೆ? ಇದರಲ್ಲಿ ಒಂದನೇ ಆನ್ಸರ್ ಸರಿಯಾಗಿದೆ, ಎ ಮಾತ್ರ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಹದಿನಾರನೇದು, ಇವುಗಳಲ್ಲಿ ಒಪ್ಪಿಸಿ ಒಪ್ಪಿಸಿದ ಅಥವಾ ವರದಿಗಳು ಸೂಚ್ಯಂಕದೊಂದಿಗೆ ಕೆಳಗಿನ ಸಂಸ್ಥೆಗಳನ್ನು ಹೊಂದಿಸಿ. ಇಲ್ಲಿ ಅವನು ಹೊಂದಿಸಿ ಬರೀ ಕೊಡ್ತಿದ್ದಾನೆ. ರಿಯಲ್ ಎಸ್ಟೇಟ್ ನಿಯಂತ್ರಣ ಪ್ರಾಧಿಕಾರ ಯಾವುದು ಸಂಬಂಧಪಟ್ಟಿದೆ ಅಂತ, ನೀತಿ ಆಯೋಗ, I M F, ವಿಶ್ವ ಬ್ಯಾಂಕ್. ಇದಕ್ಕೆ ಸರಿಯಾದ ಉತ್ತರ ಬಿ ಮತ್ತೆ ಡಿ. ಇಲ್ಲಿ ಬಿ ಮತ್ತೆ ಡಿ ಎರಡು ನೀತಿ ಆಯೋಗ, ಸಾತ್ ಈ ವರದಿ ಶಾಲಾ ಶಿಕ್ಷಣದ ವ್ಯವಸ್ಥಿತ ಪರಿ ಪರಿವರ್ತನೆಯಾಗಿದೆ. ಹಾಗೆ ಡಿ ವಿಶ್ವ ಬ್ಯಾಂಕ್ ಜಾಗತಿಕ ಆರ್ಥಿಕ ಸಂಭ ಸಂಭಾವ್ಯತೆಗಳ ಬಗ್ಗೆ ಸೂ ಸೂಚಿಸುವಂಥದ್ದು. ಮೇಲಿನ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗುತ್ತವೆ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಮೂರು. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಆರ್ಥಿಕ ಹೊಣೆಗಾರಿಕೆ ಮತ್ತು ಆಯವ್ಯಯದ ಆಯವ್ಯಯದ ನಿರ್ವಹಣೆ ಎಫ್ ಆರ್ ಬಿ ಐ ಅಧಿನಿಯಮ ಎರಡು ಸಾವಿರದ ಮೂರಕ್ಕೆ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗಿವೆ? ಆಮೇಲೆ ಮೂರು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ, ಮೂರಿಲ್ಲ ನಾಲ್ಕಿದೆ, ಮೂರುಗಳಲ್ಲಿ ಯಾವುದು ಸರಿ ಅಂತ ಹೇಳಿದ್ದಾನೆ. ಇವುಗಳು ನಾವು ಜಸ್ಟ್ ಆನ್ಸರ್ ಅನ್ನ ನಾವು ನೋಡೋದ್ರಿಂದ ನಾವು ಇವೆಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು, ಮೇಲಿನ ಯಾವುದು ಅಲ್ಲ. ಅವ ಯಾವುದು ಸರಿ ಅಂತ ಕೇಳಿದ್ದಾನೆ, ಇಲ್ಲಿ ಮೇಲಿನ ಯಾವುದು ಸರಿಯಲ್ಲ. ನೆಕ್ಸ್ಟ್ ಹದಿನೆಂಟನೇದು, ಭಾರತ ಎಲೆಕ್ಟ್ರಾನಿಕ್ಸ್ ರಫ್ತಿಗೆ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆಗಳನ್ನು ಪರಿಗ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ A B C D E ಇದೆ, ಇದರಲ್ಲಿ ಹೇಳಿಕೆಗಳನ್ನು ಪರಿಗಣಿಸಿದ ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಇಲ್ಲಿ ಬಿ ಮತ್ತೆ ಡಿ. ನಿಮ್ಗೆ ಹದಿನೆಂಟನೆಗೆ ಸರಿಯಾದ ಉತ್ತರ ಇದು ಡಿ ಸೀರೀಸ್ ಕ್ವಶನ್ ಪೇಪರ್. ಸರಿಯಾದ ಉತ್ತರ ಡಿ ಸೀರೀಸ್ಗೆ ಎರಡನೆಯದಾಗಿದೆ. ಹದಿನೆಂಟನೇದಕ್ಕೆ ಎರಡನೇ ಆಪ್ಷನ್ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇದು, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಕೆ ಎ ಎಸ್ ಅಲ್ಲಿ ನೋಡ್ತಾ ಇದ್ರಿ ನೀವು, ಒಂದೊಂದು ಪ್ರಶ್ನೆ ಒಂದೊಂದು ಪೇಜ್ ಗಟ್ಟಲೆ ಇದೆ. ಇವು ಎಲ್ಲವನ್ನು ನಾವು ಇಲ್ಲಿ ನೋಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಫಾರ್ ನಮಗೆ ಬೇಕಾಗಿರೋದು ಕೀ ಆನ್ಸರ್ ಆಗಿದೆ. ಇಲ್ಲಿ ಎ ಸಾಫ್ಟ್ವೇರ್ ತಂತ್ರಜ್ಞಾನ ಮತ್ತು ವ್ಯಾಪಾರ ಸೇವೆಗಳೆರಡೂ ಸರಿ ಬಾ ಸೇರಿ ಭಾರತದ ಒಟ್ಟು ಸೇವೆಗಳ ರಫ್ತುಗಳು ಶೇಕಡ ಅರವತ್ತಕ್ಕಿಂತ ಹೆಚ್ಚಾಗಿದೆ. ಅಂದರೆ ಅವನು ಇಲ್ಲಿ ಮೂರು ಈ ಥರ ಮೂರು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಈ ಹೇಳಿಕೆಗಳಲ್ಲಿ ಒಂದು ಹೇಳಿಕೆ ಮಾತ್ರ ತಪ್ಪಾಗಿದೆ. ಅಂದ್ರೆ ನಾವು ಇದನ್ನು ನಾವು ಹೇಳಿಕೆಗಳನ್ನು ನೋಡಿಕೊಂಡು ಇದರಲ್ಲಿ ಪರಿಗಣಿಸಿದ ಮೇಲೆ ಯಾವುದು ಸರಿ ಇದೆ ಯಾವುದು ತಪ್ಪಾಗಿದೆ ಅಂತ ಕೇಳಿದಾನೆ. ಅವನು ಇಲ್ಲಿ ಎಲ್ಲ ತಪ್ಪಾಗಿದೆ ಅಂತಾನೆ ಕೊಟ್ಟಿದ್ದಾನೆ. ಹಾಗೆಯೇ ಎಲ್ಲ ಹೇಳಿಕೆಗಳು ಸರಿಯಾಗಿದೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಾವು ಅನಲೈಸ್ ಮಾಡಬೇಕಾಗಿದ್ದು ಒಂದನೇ ಆನ್ಸರ್ ಕರೆಕ್ಟ್ ಆಗಿದೆ, ಒಂದು ಹೇಳಿಕೆ ಮಾತ್ರ ತಪ್ಪಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತನೇದು, ಅರೆವಾಹಕ ಕೈಗಾರಿಕೆಯಲ್ಲಿ ಫ್ಯಾಬ್ಲೆಸ್ ತಯಾರಿಕೆಯಲ್ಲಿ ತಯಾರಿಕೆಯ ಮುಖ್ಯ ಲಕ್ಷಣ ಏನು ಅಂತ ಕೇಳಿದ್ದಾನೆ. ಇಲ್ಲಿ A option, B option, C option, D option ಅನ್ನು ಗಮನಿಸಿದ ಮೇಲೆ ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಹೇಳಿಕೆ ಇಲ್ಲಿ ಬಿ ಮಾತ್ರ ಸರಿಯಾಗಿದೆ. ಇದಕ್ಕೆ ಒಬ್ಬನೇ ಇದಕ್ಕೆ ಒಬ್ಬ ಮೂರನೇ ವ್ಯಕ್ತಿ ಏಕದ ಕೆಲಸಕ್ಕೆ ಹೊರಮೂಲ ಹಾರ್ಡ್ವೇರ್ ತಂತ್ರ ತಂತ್ರಾಂಶವನ್ನ ತಯಾರಿಸುವಾಗ ಅರೆವಾಹಕಗಳಲ್ಲಿ ಹೊಂದಿಸಿ ಮಾರಾಟ ಮಾಡುವವರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತ ಒಂದು, ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿ ಪ್ರಕಾರ ಸಂವಿಧಾನದ ಅಧಿನಿಯಮ ಎರಡ್ ಸಾವಿರದ ಎರಡಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸರಿಯಾಗಿವೆ? ಇಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾನೆ. ಸರಿಯಾದ ಉತ್ತರ ಬಿ ಸೀರೀಸ್ನ ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಎರಡನೇ ಆಪ್ಷನ್ ಕರೆಕ್ಟ್ ಆಗಿದೆ. ಎ, ಬಿ ಮತ್ತು ಡಿ ಇದು ಸರಿಯಾಗಿರುವಂಥದ್ದು. ನೆಕ್ಸ್ಟ್ ಇಪ್ಪತ್ತ ಮೂರನೇ ಸಾರಿ ಇಪ್ಪತ್ತೆರಡನೇ ಪ್ರಶ್ನೆ, ಕಾಲಾನುಕ್ರಮ ಅನುಕ್ರಮವಾಗಿ ಕೆಳಗಿನ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾನೆ. ಅಂದ್ರೆ ಅವರು ಇಸ್ವಿಯ ಪ್ರಕಾರ ನ್ಯಾಯಾಧೀಶ ಪಿ ವಿ ರೆಡ್ಡಿ ಇವ್ರು ಯಾವಾಗ ಬಂದ್ರು, ಹಾಗೆ ನ್ಯಾಯಾಧೀಶ ಎಸ್ ವಿ ಮಂಜುದಾರ್ ಇವ್ರು ಯಾವಾಗ ಇದ್ರು, ಹಾಗೆ ನ್ಯಾಯಾಧೀಶ ಆರ್ ಪಿ ಸೇತಿ ಇವ್ರು ಯಾವಾಗಿದ್ರು ಅಂತ ನಾವು ಇವರ ಇಸ್ವಿಯನ್ನ ಕಾಲಾನುಕ್ರಮದಲ್ಲಿ ಬರೀಬೇಕು. ಇದಕ್ಕೆ ಸರಿಯಾದ ಉತ್ತರ ಬಿ ಸಿ ಡಿ ಎ, ಇದು ಸರಿಯಾದ ಉತ್ತರವಾಗಿದೆ ಇಪ್ಪತ್ತೆರಡನೇದಕ್ಕೆ. ನೆಕ್ಸ್ಟ್ ಇಪ್ಪತ್ತ ಮೂರನೇದು, ಯಾವ ದೇಶದಿಂದ ಭಾರತ ಸಂವಿಧಾನವು ರಾಜ್ಯ ವಿಧಾನಮಂಡಲಗಳಿಂದ ಪರ್ ಪ್ರಮಾಣಾನುಸಾರ ಪ್ರಾತಿನಿಧ್ಯ ಆಧಾರದ ಮೇಲೆ ರಾಜ್ಯಸಭೆಯ ಸದಸ್ಯರುಗಳ ಚುನಾವಣಾ ಪ್ರಕ್ರಿಯೆಯನ್ನು ಅಳವಡಿಸಿಕೊಳ್ಳಲಾಗಿದೆ ಅಂತ ಕೇಳಿದ್ದಾನೆ. ಇದು ದಕ್ಷಿಣ ಆಫ್ರಿಕಾದಿಂದ ನಾವು ಅಳವಡಿಸಿಕೊಳ್ಳಲಾಗಿದೆ. ಕ್ವಶನ್ ಪ್ರಶ್ನೆ ಪತ್ರಿಕೆ ಡಿ ಯ ಇಪ್ಪತ್ತ್ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡನೇದು ಎರಡನೇ ಆಪ್ಷನ್ ಆಗಿದೆ. ಹಾಗೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾನೆ. ಇಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಉದ್ಘೋಷಣೆಯನ್ನ ಎ ಒಂದು ಎರಡು ಮೂರು ನಾಲ್ಕು ಕೊಟ್ಟಿದ್ದಾನೆ. ಇದರಲ್ಲಿ ಯಾವ ಸರಿಯಾಗಿದೆ ಅಂತ. ರಾಷ್ಟ್ರೀಯ ರಾಷ್ಟ್ರೀಯ ಪತಿಯವರು ಮಹಾಭಿಯೋಗ ನಿರ್ಣಯವನ್ನ ನಿರ್ಣಯವನ್ನು ಸಂಸತ್ತಿನ ಎರಡು ಸದನಗಳಲ್ಲಿ ಹಾಜರಿರುವ ಸದಸ್ಯರುಗಳ ಮೂರನೇ ಎರಡರಷ್ಟು ಬಹುಮತದ ಮೂಲಕ ಹೊರಡಿಸಲಾಗುತ್ತದೆ. ಇದು ನಾಲ್ಕನೇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆಗೆ ಬಂದರೆ ನೂರ ಆರನೆಯ ನೂರ ಆರನೇ ಸಂವಿಧಾನ ತಿದ್ದುಪಡಿ ಅಧಿನಿಯಮಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ನೂರ ಆರ ತಿದ್ದುಪಡಿ ಸಂಬಂಧಪಟ್ಟಂಗೆ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಗಮನಿಸುವುದಾದರೆ ಅವನು ಇಲ್ಲಿ ಎ ಬಿ ಸಿ ಡಿ ಅಂತ ಹೇಳಿಕೆಗಳನ್ನು ಕೊಟ್ಟು ಅದರಲ್ಲಿ ಒಂದು ಎರಡು ಮೂರು ಅಂತ ಯಾವ್ಯಾವ ಸರಿಯಾಗಿದೆ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ ಅಂತ ಕೊಟ್ಟಿದ್ದಾನೆ. ಹಾಗೆ ಇಪ್ಪತ್ತಾರನೇ ಪ್ರಶ್ನೆ, ಭಾರತ ಲೆಕ್ಕ ನಿಯಂತ್ರಕ ಹಾಗೂ ಮಹಾಲೆಕ್ಕ ಪರಿಶೋಧಕಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ತಪ್ಪಾಗಿವೆ? ಅವ ಎಲ್ಲ ಸರಿಯಾಗಿವೆ ಅಂತ ಕೇಳಿದಾನೆ, ಇಲ್ಲಿ ತಪ್ಪಾಗಿವೆ ಅಂತ ಕೇಳಿದಾನೆ. ಇದರಲ್ಲಿ ಅವರಿಗೆ ಸಂಬಂಧ ಪಡದೇ ಇರುವಂತದ್ದು ಯಾವುದು ಅಂತ ನಾವು ಗಮನಿಸಬೇಕು. ಒಂದು ಎ ಬಿ ಸಿ ಡಿ ಅಲ್ಲಿ ನಮಗೆ ಸರಿಯಾದ ಉತ್ತರ ಒಂದು ಹೇಳಿಕೆ ಮಾತ್ರ ಇಲ್ಲಿ ತಪ್ಪಾಗಿದೆ. ನೆಕ್ಸ್ಟ್ ಇಪ್ಪತ್ತ ಏಳನೇ ಪ್ರಶ್ನೆ, ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ವೇಶ್ಯಾವಾಟಿಕೆಯನ್ನ ಒಂದು ವೃತ್ತಿ ಎಂದು ಮಾನ್ಯತೆಗೊಳಿಸಿದೆ? ವೇಶ್ಯಾವಾಟಿಕೆಯಿಂದ ಯಾವುದೋ ಒಂದು ಮಾನ್ಯತೆಗೊಳಿಸಿದೆ ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ನಾಲ್ಕನೇದು, ಬುದ್ಧದೇವ್ ಕರ್ಮಾಸ್ಕರ್ ವಿರುದ್ಧ ಪಶ್ಚಿಮ ಬಂಗಾಳ ರಾಜ್ಯದ ನ್ಯಾಯಾಲಯವು ವೇಶ್ಯಾವಾಟಿಕೆಯನ್ನು ಒಂದು ವೃತ್ತಿ ಎಂದು ಮಾನ್ಯತೆಗೊಳಿಸಿದೆ. ಉತ್ತರ ಇಪ್ಪತ್ತ ಏಳನೇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು. ನೆಕ್ಸ್ಟ್ ಇಪ್ಪತ್ತ ಎಂಟನೇದು, ರಾಜ್ಯಾಂಗ ರಚನೆಯ ಸಭೆಯಲ್ಲಿ ಈ ಕೆಳಗಿನ ಯಾವ ಸಮಿತಿಗಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು? ಸರಿಯಾದ ಉತ್ತರ ಇಲ್ಲಿ A B C D E ಅಂತ ನಿಮಗೆ ಐದು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಅದರಲ್ಲಿ ಎ ಬಿ ಸಿ ಮತ್ತೆ ಡಿ ಸರಿಯಾಗಿದೆ. ಎರಡನೇ ಆಪ್ಷನ್ ನಿಮಗೆ ಸರಿಯಾಗಿದೆ. ಇಪ್ಪತ್ತೆಂಟನೇ ಸರಿಯಾದ ಉತ್ತರ ಎರಡು. ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನಾವೇನು ಹೇಳ್ತಾ ಇಲ್ಲ. ಇದು ನಮ್ಮ ಕಡೆಯಿಂದ ನಾವು ಸರಿ ಅನಿಸಿದ ಪ್ರಶ್ನೆ ಪ್ರಶ್ನೆಗೆ ಉತ್ತರಗಳನ್ನು ನಾವು ಹುಡುಕಿ ಕೊಟ್ಟಿರುವಂತದ್ದು. ನೀವು ಇದನ್ನ ಅನಲೈಸ್ ಮಾಡಲಿಕ್ಕೆ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಿಮಗೆ ಕೊಟ್ಟಿದ್ದೀವಿ. ಹಾಗೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಒಟ್ಟು ನೂರು ಸಂಸ್ಥಾನವನ್ನು ಹೊಂದಿರುವ ಒಂದು ರಾಜ್ಯಸಭೆಯ ಸವಿವರದ ವರ್ಣನೆಯನ್ನು ಪರಿಗಣಿ ಪರಿಗಣಿಸಿ. ರಾಜ್ಯಸಭೆಯ ಸಾರ್ವತ್ರಿಕ ಚುನಾವಣೆಯ ವರ್ಷ ನಿಮಗೆ ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಸಂಬಂಧಪಟ್ಟಂಗೆ ಅವನು ಇಲ್ಲಿ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಆ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾನೆ. ಇಲ್ಲಿ ಇಲ್ಲಿ ಸರಿಯಾದ ಉತ್ತರ ನಾಲ್ಕನೇದು ಇಪ್ಪತ್ತೊಂಬತ್ತಕ್ಕೆ ಸರಿಯಾದ ಉತ್ತರ ಡಿ ಸೀರೀಸ್ ಕ್ವಶನ್ ಪೇಪರ್ನ ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕು. ಎರಡ್ ಸಾವಿರದ ಹದಿನಾರರಲ್ಲಿ ಎರಡು ರಾಜಕೀಯ ಪಕ್ಷಗಳು ರಾಜ್ಯ ಮಾನ್ಯತೆ ಪಡೆದ ಪಕ್ಷಗಳಾಗುತ್ತವೆ. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎ ಪಕ್ಷ ಮಾತ್ರ ರಾಜ್ಯ ಪಕ್ಷವೆಂಬ ಅದರ ಮಾನ್ಯತೆಯನ್ನು ಮುಂದುವರಿಸುತ್ತಿದೆ. ಅದಕ್ಕೆ ಪ್ರತಿಯಾಗಿ ಬಿ ಪಕ್ಷವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದರ ಮಾನ್ಯತೆಯನ್ನ ಕಳೆದುಕೊಳ್ಳುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಮೂವತ್ತು, ಕಾಯಂ ಲೋಕ ಅದಾಲತ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗಿವೆ? ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳು ಕೊಟ್ಟಿದ್ದಾನೆ. ಇದಕ್ಕೆ ನೀಡಲಾಗಿರುವ ಆಯ್ಕೆಯಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ನಿಮಗೆ ಮೂವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕನೇದು, ಒಂದು ಹೇಳಿಕೆ ಮಾತ್ರ ಇಲ್ಲಿ ಸರಿಯಾಗಿದೆ. ನೆಕ್ಸ್ಟ್, ಒಕ್ಕೂಟ ರಾಜ್ಯಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲೂ ಸಹ ನಿಮಗೆ ಒಕ್ಕೂಟ ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಎರಡನೇದು, ಎರಡನೇ ಆಪ್ಷನ್ ಸರಿಯಾಗಿದೆ. ಎರಡು ಹೇಳಿಕೆಗಳು ಮಾತ್ರ ನಿಮಗೆ ಇಲ್ಲಿ ಸರಿಯಾಗಿದೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಭಾರತ ಸಂವಿಧಾನದ ಅನುಚ್ಛೇದ ಹನ್ನೆರಡರ ಪ್ರಕಾರ ರಾಜ್ಯ ಎಂಬ ಪದವು ಕೆಳಗಿನವುಗಳನ್ನು ಒಳಗೊಂಡಿದೆ. ಭಾರತ ಸಂವಿಧಾನದ ಅನುಚ್ಛೇದ ಹನ್ನೆರಡರ ಪ್ರಕಾರ ರಾಜ್ಯ ಎಂಬ ಪದವು ಕೆಳಗಿನವುಗಳನ್ನು ಒಳಗೊಂಡಿದೆ. ಇಲ್ಲಿ ಎ ಬಿ ಸಿ ಡಿ ನಿಮಗೆ ನಾಲ್ಕು ಆಪ್ಷನ್ ಕೊಟ್ಟಿದ್ದೇನೆ. ಮೇಲಿನ ಯಾವ ಹೇಳಿಕೆಯು ಸರಿಯಾಗಿದೆ ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ನಾಲ್ಕನೇ ಆಪ್ಷನ್ ಕರೆಕ್ಟ್ ಆಗಿದೆ, ಬಿ ಮತ್ತೆ ಸಿ. ನೆಕ್ಸ್ಟ್ ಮೂವತ್ತ್ ಮೂರನೇ ಪ್ರಶ್ನೆ, ಕೆಳಗಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ತಪ್ಪಾಗಿವೆ? ಅವನು ಇಲ್ಲ ಎಲ್ಲ ಕಡೆ ಸರಿ ಅಂತ ಕೇಳಿದ್ದಾನೆ, ಇಲ್ಲಿ ತಪ್ಪಾಗಿದೆ. ಎ ಬಿ ಸಿ ಮತ್ತೆ ಡಿ ಇವುಗಳಲ್ಲಿ ಯಾವುದು ನಮಗೆ ತಪ್ಪಾಗಿದೆ ಅಂತ ನೋಡೋದಾದ್ರೆ ಎರಡು ಹೇಳಿಕೆಗಳು ಮಾತ್ರ ತಪ್ಪಾಗಿವೆ. ಇದರಲ್ಲಿ ನೀವು ಎಲ್ಲ ಹೇಳಿಕೆಗಳನ್ನು ಓದಿಕೊಂಡ ನಂತರ ನೀವು ಗಮನಿಸಬೇಕಾಗಿದ್ದು ಯಾವ ಹೇಳಿಕೆಗಳು ತಪ್ಪಾಗಿದ್ದಾವೆ ಅಂತ. ಈ ಇವುಗಳಲ್ಲಿ ತಪ್ಪಾಗಿದ್ದ ಹೇಳಿಕೆ ಎರಡುಗಳು ಮಾತ್ರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತ ಸರ್ಕಾರವು ಭಾರತ ಸಂವಿಧಾನಕ್ಕೆ Y E H Z A B ನವನ್ನು ಸೇರಿಸಲು ಒಪ್ಪಿಕೊಂಡಿದೆ. ಈ Y E H Z A B A B zero ಏನನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾನೆ. ಇದು ನಾಗ ಸಂವಿಧಾನವನ್ನ ಸೂಚಿಸುತ್ತದೆ. ಇದಕ್ಕೆ ಸರಿಯಾದ ಉತ್ತರ ನಾಗ ಸಂವಿಧಾನವನ್ನು ಸೂಚಿಸುತ್ತದೆ. ಸರಿಯಾದ ಮೂವತ್ನಾಲ್ಕಕ್ಕೆ ಸರಿಯಾದ ಉತ್ತರ ಮೂರು. ಹಾಗೆ ಮೂವತ್ತ ಐದನೇದು, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ನಾವಿಲ್ಲಿ ಎರಡು ಆಪ್ಷನ್ಗಳನ್ನು ಓದ್ಕೊಂಡ ಮೇಲೆ ನಾವು ಇದನ್ನು ಪರಿಗಣಿಸಬೇಕಾಗಿದ್ದು ಮೇಲಿನ ಯಾವ ಹೇಳಿಕೆಗಳು ತಪ್ಪಾಗಿವೆ. ಈ ಹೇಳಿಕೆಗಳಲ್ಲಿ ತಪ್ಪಾಗಿರುವುದು ಯಾವುದು ಅಂತ ಹೇಳಿದ್ರೆ ಎ ಮಾತ್ರ ನಮಗೆ ಇಲ್ಲಿ ತಪ್ಪಾದ ಆಯ್ಕೆಯಾಗಿದೆ. ನೆಕ್ಸ್ಟ್ ಮೂವತ್ತಾರನೇದು, ಕೆಳಗಿನ ಯಾವುವು ಭಾರತ ಚುನಾವಣಾ ಆಯೋಗದ ಕಾರ್ಯವಾಗಿದೆ ಅಥವಾ ಕಾರ್ಯಗಳಾಗಿವೆ? ಎ ಬಿ ಸಿ ಡಿ ಯಲ್ಲಿ ನಮಗೆ ಚುನಾವಣಾ ಆಯೋಗದ ಕಾರ್ಯಗಳು, ಬಿ ರಾಜ್ಯ ವಿಧಾನಸಭೆಗಳ ಮೇ ಮತ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳನ್ನು ನಡೆಸುವುದು, ಹಾಗೆ ಮತದಾರರ ಪಟ್ಟಿಗಳನ್ನು ಸಿದ್ಧಪಡಿಸುವುದು, ಮತಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡುವಂಥದ್ದು. ಸರಿಯಾದ ಉತ್ತರ ಎರಡು, ಆಪ್ಷನ್ ಎರಡು ನಿಮಗೆ ಸರಿಯಾಗಿದೆ. ನೆಕ್ಸ್ಟ್ ಮೂವತ್ತ ಏಳನೇದು, ಬಹುಕ್ಷೇತ್ರೀಯ ತಾಂತ್ರಿಕ ಮತ್ತು ಆರ್ಥಿಕ ಸಹಕಾರಕ್ಕಾಗಿ ಬಂಗಾಳ ಕೊಲ್ಲಿಯಲ್ಲಿ ಉದ್ಯಮಶೀಲ B I M S T BIMSTEC ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಸರಿ ಯಾವುದು ಸರಿಯಾಗಿದೆ? ಇಲ್ಲಿ ನಿಮಗೆ ಸೇಮ್ ಐದು ಆಪ್ಷನ್ ಕೊಟ್ಟಿದ್ದಾನೆ, ಇದರಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾನೆ. ಎ ಬಿ ಡಿ ಆಪ್ಷನ್ ಎರಡು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಮುಂದೆ ಮೂವತ್ತ ಎಂಟನೇದು, ಕೆಳಗಿನ ಯಾವ ಹೇಳಿಕೆಗಳನ್ನು ಸರಿಯಾಗಿವೆ ಅಥವಾ ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗಿವೆ? ಇಲ್ಲೂ ಎ ಬಿ ಸಿ ಮೂರು ಆಪ್ಷನ್ ಕೊಟ್ಟಿದ್ದಾನೆ. ಕೆಳಗೆ ನೀಡಲಾದ ಆಯ್ಕೆಗಳನ್ನು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಇಲ್ಲಿ ಬಿ ಮಾತ್ರ ಸರಿಯಾದ ಉತ್ತರ. ನಮಗೆ ಮೂವತ್ತ ಎಂಟನೇ ಪ್ರಶ್ನೆಯಲ್ಲಿ ಮೊದಲ ಆಪ್ಷನ್, ಒಂದನೇ ಆಪ್ಷನ್ ನಮಗೆ ಸರಿಯಾದ ಉತ್ತರ. ಇದು question series D question series ಆಗಿರುತ್ತೆ. ಹಾಗೆ ಮೂವತ್ತೊಂಬತ್ತನೇ ಪ್ರಶ್ನೆ, ಭಾರತದ ನೀರಿನ ಬಸಿತ ವ್ಯವಸ್ಥೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಈ ಕೆಳಗೆ ಸೇಮ್ ಇಲ್ಲೂ ಸಹ ಎ ಬಿ ಸಿ ಡಿ ಮೂರು ಆಪ್ಷನ್ ಕೊಟ್ಟಿದ್ದಾನೆ. ಎ ಬಿ ಸಿ ಅಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಈ ಹೇಳಿಕೆಗಳಲ್ಲಿ ಯಾವುದು ಸರಿ ಇದೆ ಅಂತ ಕೇಳಿದ್ದಾನೆ. ಇಲ್ಲಿ ಎ ಬಿ ಸಿ ಮೂರು ಆನ್ಸರ್ ಸಹ, ಮೂರು ಆಪ್ಷನ್ ಸಹ ನಮಗೆ ಅವ್ನು ಕೊಟ್ಟಿರೋದು ಕರೆಕ್ಟ್ ಆಗಿದೆ. ಸರಿಯಾದ ಉತ್ತರ ನಾಲ್ಕು, ಎ ಬಿ ಸಿ ಸರಿಯಾಗಿದೆ. ಅದೇ ರೀತಿ ನಲವತ್ತನೇ ಪ್ರಶ್ನೆಗೆ ಬನ್ನಿ. ಪಟ್ಟಿ ಒಂದರ ಜೊತೆಗೆ ಪಟ್ಟಿ ಎರಡನ್ನ ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು ಹಾಗೆ ಪಟ್ಟಿ ಎರಡನ್ನ ಕೊಟ್ಟಿದ್ದಾನೆ. ಇಲ್ಲಿ ಲಕ್ಷ್ಮಣ ತೀರ್ಥ, ಅಘನಾಶಿನಿ, ವಾರಾಹಿ ಮತ್ತೆ ಬೇಡ್ತಿ ನದಿಗಳ ಬಗ್ಗೆ ಕೊಟ್ಟಿದ್ದಾನೆ. ಇವು ಉಂಟಾಗಿರುವ ಜಲಪಾತಗಳು ಯಾವ್ಯಾವ ನದಿಗೆ ಯಾವ್ಯಾವ ಜಲಪಾತಗಳನ್ನು ಕೊಟ್ಟಿದ್ದಾನೆ. ಇದು ನಮಗೆ ಸರಿಯಾದ ಉತ್ತರ ಮೂರನೇ ಆಪ್ಷನ್. ನಲವತ್ತನೇ ಪ್ರಶ್ನೆಗೆ ಡಿ ಸೀರೀಸ್ನ ನಲವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರಾಗಿದೆ. ಇದನ್ನ ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡುವುದರ ಮೂಲಕ ನೀವು ಇನ್ನೊಮ್ಮೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಹಾಗೆ ನಲವತ್ತೊಂದನೇ ಪ್ರಶ್ನೆಗೆ ಉತ್ತರ ಇದು ಸಹ ಸೇಮ್ ಹೊಂದಿಸಿ ಬರೆಯಿರಿದೆ. ಪಟ್ಟಿ ಒಂದರ ಜೊತೆಗೆ ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ನದಿಗಳ ಹೆಸರಾಗಿ ನದಿಗಳು ರೂಪುಗೊಂಡಿರುವ ಗಡಿಗಳನ್ನು ಹೊಂದಿರುವ ರಾಜ್ಯಗಳ ಬಗ್ಗೆ ಕೊಟ್ಟಿದ್ದಾನೆ. ಇಲ್ಲಿ ವೇದಾವತಿ ನದಿ, ಕಬಿನಿ ಅಥವಾ ಕಪಿಲ ನದಿ, ಕಾವೇರಿ ನದಿ, ಭೀಮಾ, ಹಾಗೆ ತೆಲಂಗಾಣ, ಕರ್ನಾಟಕ ಎಲ್ಲೆಲ್ಲಿ ಹರಿದು ಹೋಗುತ್ತೆ ಅನ್ನೋದು ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಒಂದನೇದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ನಲವತ್ತ ಒಂದಕ್ಕೆ ಮೊದಲ ಮೊದಲನೇ ಆಪ್ಷನ್, ಒಂದನೇ ಆಪ್ಷನ್ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ನಲವತ್ತ ಎರಡನೇದು, ಭಾರತದಲ್ಲಿ ಕುಮ್ರಿ ವ್ಯವಸಾಯ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸಂಬಂಧಿಸಿದೆ? ಕುಮ್ರಿ ವ್ಯವಸಾಯಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸಮಸ್ಯೆ ಸರಿಯಾಗಿದೆ ಅಂತ ಕೇಳಿದ್ದಾನೆ. ಇಲ್ಲಿ ಇಲ್ಲಿ ಎ ಬಿ ಸಿ ಡಿ ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಈ ಕೆಳಗೆ ನೀಡಲಾದ ಆಯ್ಕೆಗಳಲ್ಲಿ ಯಾವುದು ಸರಿ ಉತ್ತರ? ಸರಿ ಉತ್ತರ ನೋಡೋದಾದರೆ ಎರಡನೇ ಆಪ್ಷನ್ ಕರೆಕ್ಟ್ ಆಗಿದೆ. ನಲವತ್ತ ನಲವತ್ತ ಎರಡನೇ ಪ್ರಶ್ನೆಗೆ ಆಪ್ಷನ್ ಎರಡು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ನಲವತ್ಮೂರನೇ ಪ್ರಶ್ನೆ, ಇಲ್ಲೂ ಸಹ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾನೆ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಚರಂಡಿ ವ್ಯವಸ್ಥೆಯ ನಮೂನೆಗಳು ಮತ್ತೆ ಭೌತಿಕ ಲಕ್ಷಣಗಳನ್ನು ಕೊಟ್ಟಿದ್ದಾನೆ. ಇದು ಇತಿಹಾಸಕ್ಕೆ ಸಂಬಂಧಪಟ್ಟ ಪ್ರಶ್ನೆಯಾಗಿದೆ, ಆಯ್ತಾ? ಇಲ್ಲಿ ಸರಿಯಾದ ಉತ್ತರ ನಲವತ್ತ ಮೂರಕ್ಕೆ ಆಪ್ಷನ್ ಮೂರು ಸರಿಯಾದ ಉತ್ತರವಾಗಿದೆ.
ಆಪ್ಷನ್ ಮೂರು ಸರಿಯಾದ ಉತ್ತರ. ಹಾಗೆ ನಲವತ್ತ ನಾಲ್ಕು ಸಹ ಹೊಂದಿಸಿ ಬರೆಯಿರಿದೆ. ಕೆಳಕಂಡ ಜನಾಂಗ ಗುಂಪುಗಳನ್ನು ಅದರ ಸ್ಥಳ ದೇಶದೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಆಪ್ಷನ್ ನಾಲ್ಕು ಸರಿಯಾದ ಉತ್ತರವಾಗಿದೆ. ಇಲ್ಲಿ ಮಾಸಾಯಿ, ಸಾಮಿ, ಇಂಕಾ, ಚೀನಾ ಇವು ಜನಾಂಗೀಯ ಗುಂಪುಗಳು ಮತ್ತೆ ದೇಶಗಳು. ಈ ಜನಾಂಗೀಯ ಗುಂಪುಗಳು ಯಾವ ಯಾವ ದೇಶಗಳೊಂದಿಗಿದೆ ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರಗಳು ನಮಗೆ ಇಲ್ಲಿ ನಾಲ್ಕನೇ ಆಪ್ಷನ್ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ನಲವತ್ತ ಐದನೇ ಪ್ರಶ್ನೆ, ಈ ಕೆಳಕಂಡ ಯಾವ ಬೆಳೆ ಉತ್ಪನ್ನದೊಂದಿಗೆ ದೇಶದ ಹೊಂದಿಕೆಗೆ ಸರಿಯಾಗಿಲ್ಲ ಅಂತ ಕೇಳಿದ್ದಾನೆ. ಇಲ್ಲಿ ಯಾವ ಯಾವ ದೇಶಗಳು ಯಾವ ಬೆಳೆಗಳನ್ನ ಬೆಳೀತಾನೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಯಾವುದು ಸರಿಯಾಗಿಲ್ಲ ಅಂತ ನಾವು ಕೇಳಿದ್ದಾನೆ. ಹಾಗೆ ಕಡಲೆಕಾಯಿ ದೊಡ್ಡ ಉತ್ಪಾದಕ ಚೀನಾ ಅಂತ ಕೊಟ್ಟಿದ್ದಾನೆ, ತೆಂಗಿನಕಾಯಿ ದೊಡ್ಡ ಉತ್ಪಾದಕ ಇಂಡೋನೇಷ್ಯಾ ಅಂತ ಕೊಟ್ಟಿದ್ದಾನೆ, ಅಂದ್ರೆ ಹತ್ತಿಯೇ ದೊಡ್ಡ ಉತ್ಪಾದಕ ಇಂಡಿಯಾ ಅಂತ ಕೊಟ್ಟಿದ್ದಾನೆ, ಮೆಕ್ಕೆಜೋಳ ದೊಡ್ಡ ಉತ್ಪಾದಕ ಉಕ್ರೇನ್ ಅಂತ ಕೊಟ್ಟಿದ್ದಾನೆ. ಆದರೆ ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ನಮಗೆ ಆಪ್ಷನ್ ಬೇಕಾಗಿರೋದು ಯಾವ್ದು ಹೊಂದಿಕೆ ಸರಿಯಾಗಿಲ್ಲ ಅಂತ ಕೇಳಿದ್ದಾನೆ. ಆದರೆ ನಮಗೆ ಬೇಕಾಗಿರೋ ಆಪ್ಷನ್ ಇದಾಗಿದೆ. ಸರಿಯಾದ ಉತ್ತರ ಡಿ ಒನ್, ಆದ್ರೆ ಇದು ಈ ಮ್ಯಾಚಿಂಗ್ ಸರಿಯಾಗಿಲ್ಲ. ನೆಕ್ಸ್ಟ್ ನಲವತ್ತಾರನೇ ಪ್ರಶ್ನೆ, ಸೆರೆಂಗೆಟಿ ಮತ್ತು ಮುಸಾಯಿ ಮಾ ರಾಷ್ಟ್ರೀಯ ಉದ್ಯಾನವನಗಳ ನಡುವೆ ವಾರ್ಷಿಕ ಎರಡು ಮಿಲಿಯನ್ ಆಂಗ್ಯುಲೇಟ್ ಮತ್ತು ಕಾಡು ಪ್ರಾಣಿಗಳ ವಲಸೆ ಸಂಭವಿಸುತ್ತದೆ. ಈ ಉದ್ಯಾನವನಗಳು ಇರುವುದು ಎಲ್ಲಿ ಅಂತ ಕೇಳಿದಾನೆ. ಇವರು ತಾಂಜೇನಿಯಾ ಮತ್ತು ಕಿನ್ಯಾ. ಆಪ್ಷನ್ ನಲವತ್ತಾರಕ್ಕೆ ಸರಿಯಾದ ಉತ್ತರ ಎರಡು. ನೀವು ಟೋಟಲ್ ಆಗಿ ನೋಡ್ತಾ ಇದ್ದೀರಾ ಇಲ್ಲಿವರೆಗೆ ಈ ಎಲ್ಲ ಕ್ವಶನ್ಗಳಲ್ಲಿ ಈ ತರ ಸಣ್ಣ ಕ್ವಶನ್ ನಿಮಗೆ ಸ್ಮಾಲ್ ಪ್ರಶ್ನೆ ಸಿಕ್ಕಿರೋದು ಇಲ್ಲೇ ಲಾಸ್ಟ್ ಆಗಿದೆ ಅನ್ಕೊಂತೀನಿ. ಎಲ್ಲ ಯಾಕಂತ ಹೇಳಿದ್ರೆ ಎಲ್ಲ ಪ್ರಶ್ನೆಗಳು ಒಂದೊಂದು ಪೇಜ್ಗಳು ಕೊಟ್ಟಿದ್ರು, ನಲವತ್ತಾರನೇ ಪ್ರಶ್ನೆ ಮಾತ್ರ ಇಲ್ಲಿ ಚಿಕ್ಕ ಪ್ರಶ್ನೆಯನ್ನು ನಾವು ಕಾಣಬಹುದಾಗಿದೆ. ನೆಕ್ಸ್ಟ್ ನಲವತ್ತ ಏಳನೇ ಪ್ರಶ್ನೆ, ಈ ಕೆಳಗಿನ ಯಾವ ದೇಶ ಮತ್ತು ನದಿಗಳನ್ನು ಸರಿಯಾಗಿ ಹೊಂದಿಸಿ ಹೊಂದುತ್ತವೆ? ಅವ ಇಲ್ಲಿ ದೇಶ ಮತ್ತು ನದಿಗಳನ್ನು ಕೊಟ್ಟಿದ್ದಾನೆ. ಆ ದೇಶದೊಂದಿಗೆ ಯಾವ ನದಿಗಳು ಸರಿಯಾಗಿ ಹೊಂದುತ್ತವೆ ಅಂತ ಕೇಳಿದ್ದಾನೆ. ಆದ್ರೆ ಅವನು ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ, ಇದರಲ್ಲಿ ಯಾವುದು ಸರಿಯಾಗಿ ಹೊಂದುತ್ತಿಲ್ಲ ಅಂತ ನನ್ನ ಪ್ರಶ್ನೆ, ನನ್ನ ಉತ್ತರ ಆಗಿದೆ ಈ ಪ್ರಶ್ನೆಗೆ. ಇದು ಮೇಲಿನ ನಾಲ್ಕನೇ ಆಪ್ಷನ್ ಸರಿಯಾಗಿದೆ, ಮೇಲಿನ ಯಾವುದು ಸಹ ಸರಿ ಹೊಂದುವುದಿಲ್ಲ. ನೆಕ್ಸ್ಟ್ ನಲವತ್ತ ಎಂಟನೇ ಪ್ರಶ್ನೆ, ಈ ಕೆಳಕಂಡ ಯಾವ ಹೇಳಿಕೆಗಳು ಸರಿಯಾಗಿ ಈ ಹೇಳಿಕೆಗಳು ಲೆವೆಚೋ ಮತ್ತು ಗಾರ್ಬಿಗೆ ಸಂಬಂಧಿಸಿದಂತೆ ಸರಿಯಲ್ಲ? ಇವುಗಳಿಗೆ ಸಂಬಂಧಪಟ್ಟಂಗೆ ಯಾವುದು ಸರಿಯಲ್ಲ ಅಂತ ಕೇಳಿದ್ದಾನೆ ಅವನು. ಎ ಬಿ ಸಿ ಡಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ಇದರಲ್ಲಿ ನಮಗೆ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್ ಆಗಿರುತ್ತೆ, ಬಿ ಮತ್ತು ಸಿ ಸರಿಯಾಗಿ ಇಲ್ಲ. ನಂತರ ನಲವತ್ತೊಂಬತ್ತನೇ ಪ್ರಶ್ನೆ, ಸುಡಾನ್ ವಿಧದ ಹಮಾಸ್ ವಲಯಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಅವ ಕೆಳಗಿನಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ನಮಗೆ ಸರಿಯಾದ ಉತ್ತರ ಇಲ್ಲಿ ಬಿ ಮತ್ತೆ ಸಿ ಎರಡು ಸರಿಯಾಗಿದೆ, ಬಿ ಮತ್ತೆ ಸಿ ಎರಡು ಸರಿಯಾಗಿದೆ. ಎರಡನೇ ಆಪ್ಷನ್ ನಮಗೆ ಸರಿಯಾದ ಉತ್ತರವಾಗಿದೆ. ಐವತ್ತನೇ ಪ್ರಶ್ನೆ, ಈ ಕೆಳಕಂಡ ಯಾವ ಖನಿಜ ಮತ್ತು ಖನಿಜ ಉತ್ಪನ್ನಗಳ ಗಳ ದೇಶಗಳನ್ನು ಗರಿಷ್ಠ ಉತ್ಪಾದನೆಯ ನಿಬಂಧದಲ್ಲಿ ತಪ್ಪಾಗಿ ಜೋಡಿಸಲಾಗಿದೆ?
ಇಲ್ಲಿ ದೇಶಗಳ ಮತ್ತೆ ನಿ- ಖನಿಜಗಳನ್ನು ಕೊಟ್ಟಿದ್ದಾನೆ. ಇದರಲ್ಲಿ ಯಾವ ಎಷ್ಟು ನಿಬಂಧನೆಗಳನ್ನ ನಿ- ತಪ್ಪಾಗಿ ಜೋಡಿಸಲಾಗಿದೆ ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್ ಕರೆಕ್ಟ್ ಆಗಿದೆ. ಎ ಮತ್ತೆ ಡಿ ಇದು ಸರಿಯಾಗಿ ಜೋಡಿಸಿಲ್ಲ, ತಪ್ಪಾಗಿ ಜೋಡಿಸಲಾಗಿದೆ. ಇವುಗಳು ನಮಗೆ ಕೆ ಎಸ್ ಪ್ರಿಲಿಮ್ಸ್ ಪತ್ರಿಕೆಯ ಒಂದರ ಪೇಪರ್ ಒಂದರ ಐವತ್ತು ಪ್ರಶ್ನೋತ್ತರಗಳ ಸಂಭವನೀಯ ಕೀ ಉತ್ತರ ಆಗಿದೆ. ಹೀಗೆ ಇನ್ನೂ ಕೀ ಇನ್ನೂ ಐವತ್ತು ಪ್ರಶ್ನೋತ್ತರಗಳಿಗೆ ಸಂಬಂಧಿಸಿದಂತೆ ಕೀ ಉತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ನೀವು ನೀಡಲಾಗುತ್ತೆ. ಹಾಗೆ ಈ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಇತರರಿಗೆ ಶೇರ್ ಮಾಡಿ. ವಿಡಿಯೋ ನೆಕ್ಸ್ಟ್ ನೀವು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರಲು ಮುಂದೆ ನೋಡುತ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.